ಮಾಮ, ನಮ್ಮ ಅತ್ತೆ ಮಾಮ ಜಗಳದಲ್ಲಿ
ಸೂಪರ್ ಆಗೈತೆ.
ಬಿಟ್ರೆ ಕಂಪ್ಲೀಟ್ ಆಗಿ ಬಿಡ್ಬೇಕು. ಯಾವ ದೇವರು ಹೇಳಿಲ್ಲ ಈ ವಾರನೇ ಬಿಡು, ಆ ವಾರನೇ ಬಿಡು ಅಂತ. ಅಜ್ಜಿ, ಒಂಚೂರು ಎಣ್ಣೆ ತಕ್ಕೊಡಿ. ಕುಡಿಯೋ ಎಣ್ಣೆ ಅಲ್ಲ, ಬೇಯಿಸೋ ಎಣ್ಣೆ.
ಈ ವಿಡಿಯೋಗೆ ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ಅಯ್ಯೋ ಸೂರ್ಯ ಅಣ್ಣ ಅಂತೇಳಿ ಹಾಯ್ ಹೇಳೋಣ.
ಬಾಯ್ ಬಾಯ್.
ಅಮ್ಮ, ಅಣ್ಣ. ಓ, ಬೇಯ್ತಾ ಇದೆ ಕಣಜ್ಜಿ ಚೆನ್ನಾಗಿ.
ಬೇಯ್ತೆ ಬೇಯ್ದೆ. ಇಷ್ಟೆಲ್ಲ ಶ್ರಮ ಬಿದ್ದು ಮಾಡ್ತಾ ಇದೀಯ, ನಾನು ಒಂಚೂರು ಹೆಲ್ಪ್ ಮಾಡ್ಕೊಡ್ತೀನಿ ಗೈಸ್.
ಗಾಯ್ಸ್, ಪ್ರಯತ್ನ ನಮ್ಮದು, ಫಲ ದೇವರಿಂದ. Hey guys, welcome back to my YouTube channel. So grill chicken, tandoori chicken ಮಾಡೋಣ ಅಂತ ಅಂದ್ಕೊಂಡೆ ನಾನು. ಹಾಗಾಗಿ ಇದನ್ನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಏನಕ್ಕೆ ವ್ಲಾಗ್ ಮಾಡೋಣ ಅಂತಂದರೆ, ಎಲ್ಲ ಸೌಲಭ್ಯ ಇದ್ದು ಹೆಂಗೆ ಮಾಡಬಹುದು ಅಥವಾ ಏನೂ ಇಲ್ಲದೆ ಹೆಂಗೆ ಮಾಡೋದು ಅಂತ ಹೇಳಿ ನಾನು ಏನೇನೋ ಆಲ್ಟರ್ನೇಟಿವ್ಸ್ ಮಾಡಿಕೊಂಡು, ಹಳ್ಳಿಯಲ್ಲಿ ಎಲ್ಲ ಐಟಮ್ಸ್ ಸಿಗಲ್ಲ. ಆ್ಯಕ್ಚುಲಿ ಗ್ರಿಲ್ ಐಟಮ್ಸ್ ನಮ್ಮ ಅಣ್ಣಂದಿತ್ತು, ಅದು ಬೇರೆ ಊರಲ್ಲಿದೆ, ತಂದು ಮಾಡುವಷ್ಟು ಪೇಷನ್ಸ್ ಇಲ್ಲ. ಸೊ ನಾನೇ ಆಲ್ಟರ್ನೇಟಿವ್ ಆಗಿ ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಪ್ರತಿಯೊಂದು ಸ್ಟೆಪ್ಸ್ ಹೇಗಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ನೀಟಾಗಿತ್ತು ಗೊತ್ತಾ? ನಾನು ಅವ್ರಿವ್ರ ಹತ್ರ ಕೇಳಿ ತೊಗೊಂಬಂದಿರೋ ಅಂಥದ್ದು ಇದು. ನಮ್ಮ ಮಾಮ, ನಮ್ಮ ಅತ್ತೆ ಮಾಮ ಜಗಳದಲ್ಲಿ ನಮ್ಮ ಮಾಮ ಕೋಪದಲ್ಲಿ ಹೀಗೆ ಬೆಂಡ್ ಮಾಡಿರೋದು. ನಾನು ಬೇಜಾರಾಗಿದ್ದೆ. ಅವ್ರಿವ್ರ ಹತ್ರ ನಾನು ಕೇಳ್ಕೊಂಡು ತಂದ್ರೆ ನೀನು ಹಿಂಗೆಲ್ಲ ಮಾಡ್ತೀಯ ನಮ್ಮಮ್ಮ ಅಂತ ಹೇಳ್ಬಿಟ್ಟು. ಅಷ್ಟೇ ಗೈಸ್. ಅಮ್ಮ, ಇದು ಸರಿ ಮಾಡ್ಬಾ. ನಿನ್ ಕೋಪಕ್ಕೆ ಹಾಳ್ ಮಾಡ್ದೆ, ಇವಾಗ ಬರ್ತಾ ಇಲ್ಲ ನೋಡಿದು. ಆ ನಾನ್ ಕೂಗ್ತೀನಿ ಏನ್ ಇವಾಗ? ಕೆಂಪೆ ಕೆಂಪೆ ಚುಪ್. ಹಿಂಗೇನೆ ಕೆಂಡ ಹಾಕ್ತೀನಿ. ಇದಕ್ಕೆ ಏನೇನು ಐಟಮ್ಸ್ ಹಾಕ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಬಟ್ ನಾನು ಮ್ಯಾರಿನೇಟ್ ಮಾಡಿಬಿಟ್ಟಿದ್ದೀನಿ ಚಿಕನ್ನ, ಹಾಗಾಗಿ ಅದ್ರ ಪ್ರೋಸೆಸ್ ತೋರ್ಸೋಕ್ಕಾಗಿಲ್ಲ. ಖಂಡಿತವಾಗ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನಾದ್ರು ತಂದೂರಿ ಮಾಡೋದಾದರೆ ತಂದೂರಿ ಮಾಡುವ ವಿಧಾನ, ರೆಸಿಪಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಅತ್ತೆ, ಇದ್ರೊಳಗೇನೆ ಎಲ್ಲ ಚಿಪ್ಪೆಲ್ಲ ಹಾಕ್ಬಿಟ್ಟು ಬೆಂಕಿ ಇಡಬೇಕು ತಾನೆ? ಓಕೆ, ಬನ್ನಿ. ಇದೆಲ್ಲ ಹಾಕ್ತಾ ಇದ್ದೀನಿ ಬೆಂಕಿ ಕೆಂಡ ಆಗಕ್ಕೆ. ಆ್ಯಕ್ಚುಲಿ ಜಾಸ್ತಿ ಚಿಪ್ ಹಾಕ್ಬೇಕು, ಚಿಪ್ಗಳು ಸಹ ಹಾಕ್ತಾ ಇದ್ದೀನಿ.
ಎಲ್ಲದನ್ನು ಒಳಗಡೆ ಹಾಕಬೇಕು, ಒಳಗಡೆ ಹೋಗ್ತಾ ಇಲ್ಲ. ಪ್ರಯತ್ನ ನಮ್ಮದು, ಫಲ ದೇವರಿಂದ. Sometimes I talk a lot of philosophy. ನಾನು ಹೇಳ್ದಂಗೆಲ್ಲ ಇಲ್ಲಿ ಕೇಳ್ತಾರೆ, ಬೈಯಲ್ಲ ಅಷ್ಟಾಗಿ ನನಗೆ. ಏನಕ್ಕೆ ಅಂತಂದರೆ ಒಂದೇ ಅಡ್ವಾಂಟೇಜು, ನಮ್ಮ ಫ್ಯಾಮಿಲಿಗೆ ಒಬ್ಬಳೇ ಮೊಮ್ಮಗಳು, ಒಬ್ಬಳೇ ಹೆಣ್ಮಗಳು ನಾನು. ಯಾಕೆ ಅಂತ ಅಂದರೆ ನಮ್ಮ ಅಜ್ಜಿಗೆ 4 ಜನ ಮಕ್ಕಳು, ಒಬ್ಬರು ಎಕ್ಸ್ಪೈರ್ ಆಗಿದ್ದಾರೆ. ಅದರಲ್ಲಿ 3 ಜನದಲ್ಲಿ ನಮ್ಮ ಮಾಮ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ. ಅವ್ರು 3 ಜನಕ್ಕೂ ಅಂದರೆ ನಮ್ಮಮ್ಮ ಬಿಟ್ಟು ಇನ್ನು ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಮ್ಮಂಗೆ ಎಲ್ರಿಗೂ ಗಂಡು ಮಕ್ಳು, ಹೆಣ್ಮಕ್ಳಿಲ್ಲ. ನಮ್ಮ ಅಮ್ಮಂಗೆ ಮಾತ್ರ ಹೆಣ್ಮಕ್ಳಿರೋದು.
ಯಾಕೆ ನನ್ಗೊಬ್ಳು ಬಂದಿಲ್ವೇನೆ?
ಏನೇನತ್ತೆ?
ನನ್ ಪವಿತ್ರ ಬಂದಿಲ್ವೇನೆ?
ಆದರೆ ನೀ ನಾನು ನಮ್ಮ ಮಾಮ ತೋರಿಸೋ ಪ್ರೀತಿ ಅವ್ರಿಗೆ ತೋರಿಸೋ ಪ್ರೀತಿ ಡಿಫ್ರೆನ್ಸೇ ಇರುತ್ತೆ.
ಆದ್ರೆ ಅವಳ ಮೇಲೆ ಪ್ರೀತಿ ಅಮಿತಂಗಿಲ್ಲ.
ಮಾಮ ಹಾಗಾದ್ರೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಹೇಳು? ಅವರಿಗೆ ಇವಾಗ ಮದುವೆ ಆಗಿದೆ ನಮ್ಮ ಮಾಮ, ನಮ್ಮ ಮಾಮನ ಮಗಂಗೆ. ಹಾಗಾಗಿ ಇವಾಗ ಅವಳು ಬಂದಿದ್ದಾಳಲ್ವಾ ಅಂತ ನಮ್ಮ ಅತ್ತೆ ಚೇಂಜ್ ಆಗ್ತವ್ರೆ, ಪ್ಲೇಟ್ ಚೇಂಜ್ ಮಾಡ್ತವ್ರೆ. ಮುಂಚೆ ಚಿನ್ನಿ ರನ್ನ ಅಂತೆಲ್ಲ ಅನ್ನೋರು ಗೈಸ್. ಅಷ್ಟೇ, ಎಲ್ಲ ಕಾಲ ಬಂದಾಗ ಹೋಗ್ತಾ ಇರುತ್ತೆ. ಆದರೆ ಏನು ನೀನು ಪ್ರೀತಿ ಚೇಂಜ್ ಮಾಡ್ಬೋದು, ನಮ್ಮ ಮಾಮ ನನಗೆ ಮುಂಚೆ ಹೆಂಗೆ ಪ್ರೀತಿ ಮಾಡ್ತಾಯಿತ್ತು ಈಗಲೂ ಹಂಗೆ ಮಾಡುತ್ತು. ಸೊ ನೋಡಿ ಹಿಂಗೆಲ್ಲ ಇಟ್ಟಿದ್ದೀನಿ. ನಮ್ಮ ಅಜ್ಜಿ ಬರಬೇಕು, ನಮ್ಮ ಅಜ್ಜಿ ಬಂದರೆ ಏನೋ ಒಂದು ಮಾಡ್ಬೋದು.
ಇವೆಲ್ಲ ಮತ್ತೆ ಒಂದ್ ಹಂಗ್ ಹಿಡಿಯಕ್ ಕಳ್ಸು ನನ್ನ ಮೊಬೈಲ್.
ಸೊ ಹಾಗಾಗಿ ಮುದ್ದು ಜಾಸ್ತಿ, ಹಾಗಾಗಿ ನನಗೆ ಬೈಯಲ್ಲ, ಏನೇ ಮಾಡಿದ್ರು ಸುಮ್ಮನೆ ನನಗೆ ಕೇಳಿದ್ದು ಕೊಡಿಸ್ತಾರೆ, ಮಾಡ್ತಾರೆ. ನಾನು ಹಾಗಂತ ಹೇಳಿ ತುಂಬ ಕಾಸ್ಟ್ಲಿದು ಏನೂ ಕೇಳಲ್ಲ. ಅದಕ್ಕೆ ಹಚ್ಚಿದ್ರೆ ಸಾಕಾ ಅಜ್ಜಿ? ಅದು ಆಗಕ್ಕೆ ಲೇಟ್ ಆಗುತ್ತೆ ತಾಳು.
ಇರವಲ್ಲಿ ಕಟ್ಕೊಂಡು.
ಆಹಾ, ನಿಂಗೆ ಇದು ಬೇಕಿತ್ತ ಮಗನೇ?
ಇಷ್ಟೆಲ್ಲ ಶ್ರಮ ಬಿದ್ದು ಮಾಡ್ತದೀಯ, ನಾನು ಒಂಚೂರು ಹೆಲ್ಪ್ ಮಾಡ್ಕೊಡ್ತೀನಿ ಗೈಸ್.
ಗಾಯ್ಸ್ ನೋಡಿ ನಮ್ಮ ಅತ್ತೆದು ಗಾಯ್ಸ್ ಕತೆ ಹಿಂಗ ಹಾಕ್ಬೋದಲ್ಲ?
ಇರು ಇರು, ಅದಕ್ಕೆ ಅವ್ರ ಕೇಳಿ.
ಹಾ, ಏನಂತ
ಅಯ್ಯೋ ಹೋಗು ಅಜ್ಜಿ, ತಲೆ ಕೆಡಿಸ್ಕೊಳಕ್ ತಲೆ.
ನೀವು ಆಶ್ಚರ್ಯ ಪಡಬಹುದು. ನಮ್ಮ ಊರಲ್ಲಿ ತಂದೂರಿ ಮಾಡೋದು, ಗ್ರಿಲ್ ಮಾಡೋದು ಸೆಟ್ ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿ ಇದೆ ಚಿಕನ್ದು ಅದೇ ಸಿಕ್ಸೋದು ಬರುತ್ತಲ್ಲ ಒಂದು ಚಿಕ್ಕ ಥರ ಸ್ಟೀಲ್ದು, ಅದಿದೆ. ಹೆಂಗಿದ್ರು ಪ್ರಾಬ್ಲಮ್ ಇಲ್ಲ, ಇದೊಂದು ಆಗುತ್ತೆ ಅಂತ ಅಂದ್ಕೊಂಡೆ. ನೋಡಿದ್ರೆ ಅದಪ್ಪ ತುಂಬ ದೂರ ಇರೋ ಮನೇಲಿದೆ ಅಂತ ಹೇಳಿದ್ರು. ಹಾಗಾಗಿ ಇವಾಗ ನಮ್ಮ ಮಾಮ ಆಲ್ಟರ್ನೇಟಿವ್ ಇದನ್ನು ಕೊಟ್ಟಿದ್ದಾರೆ. ಇದು ಸ್ವಲ್ಪ ತಿಕ್ಕಾಗಿದೆ, ಇದ್ರಲ್ಲಿ ಮಾಡಬಹುದು ಅಂತ ಹೇಳಿ. ಇದನ್ನು ನೀಟಿಗೆ ತೊಳಿಬೇಕು ಮೊದಲು, ಯಾಕಂದರೆ ಚಿಕನ್ ಎಲ್ಲ ಸಿಕ್ಸೋದು ತಿನ್ನೋದೆಲ್ಲ ಮಾಡ್ತೀವಲ್ವ, ಏನಾದ್ರು ಪ್ರಾಬ್ಲಮ್ ಆದರೆ. ಸೊ ಬನ್ನಿ ತೊಳೆಯೋಣ ಎಲ್ಲ ಕೆಲಸ. ನಾನು ಹೆಂಗೆ ಅಂತ ಅಂದರೆ ಬಂದು ಏನದು ಹಳ್ಳಿಯಲ್ಲಿ ಕುತ್ಕೊಂಡು ಕ್ಲೀನ್ ಮಾಡೋಕ್ಕೂ ಸೈ, ರಂಗೋಲಿ ಹಾಕೋಕ್ಕೂ ಸೈ, ಬೆಂಗಳೂರಿಗೆ ಬಂದು ಚಡ್ಡಿ ಹಾಕ್ಕೊಂಡು ಚರ್ಚ್ ಸ್ಟ್ರೀಟಲ್ಲಿ ಓಡಾಡೋಕ್ಕೂ ಸೈ. ಸೊ ಆ ಥರ ಲೈಫ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. That is my policy. ಲೈಫಲ್ಲಿ ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. I am modern as well as tradition. ನಾನು ಎಲ್ಲ ಕೆಲಸನೂ ಮಾಡ್ತೀನಿ. ಅದೆಲ್ಲ ಅದು ಗಾಂಚೆಲ್ಲ ತೋರಿಸಲ್ಲ. ನಮ್ಮಮ್ಮ ಸಾಕಿರೋದು ಹಾಗೆ, ನನಗೆ ಅಡ್ಜಸ್ಟ್ ಆಗ್ತೀನಿ ಎಲ್ಲ ಕಡೆನೂ. She is happy for that. ಅವರು ಹಾಗೇನೆ ಅಡ್ಜಸ್ಟ್ ಆಗ್ತಾರೆ. ಬಟ್ ಅವ್ರು ಸ್ವಲ್ಪ ಇವಾಗ ಕೇಳ್ತಾರೆ, ಹಂಗೆ ಬೇಕು ಹಿಂಗೆ ಬೇಕು. ನಾನು ಅದೆಲ್ಲ ಇಲ್ಲ. ಎಸ್, ಇವಾಗ ಇದು ರೆಡಿಯಾಗಿದೆ. ನಮ್ಮ ಅತ್ತಿಗೆ ಬರ್ತಾ ಇದ್ದಾರೆ. ಬಂದ ತಕ್ಷಣ ಸ್ವಲ್ಪ ಮ್ಯಾರಿನೇಷನ್ ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು, ಅದನ್ನು ಮಾಡಿ ತಂದೂರಿ ಮಾಡೋದು. ಸೊ ಇವರೇ ನಮ್ಮ ಮಾಮ, ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಮಾಡೋಕ್ಕೆ. ಇದು ನಾನು ಮ್ಯಾರಿನೇಷನ್ ಮಾಡಿರೋ ಅಂಥದ್ದು. ಇವಾಗ ಈ ಕಡ್ಡಿಗೆ ಸಿಗಿಸ್ತೀನಿ. ಸೊ ನೋಡಿ, ಇವಾಗ ಚಿಕನ್ ಸಿಕ್ಸಿದ್ದೀನಿ ತಂತಿಗೆ, ಹಿಂಗಿಡ್ತಾ ಇದ್ದೀನಿ. ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ಮಾಡುವ ಅಲ್ವಾ. ಸ್ವಲ್ಪ ದೂರ ದೂರ ಇಟ್ಟು ಮಾಡಬೇಕು.
ಅಜ್ಜಿ ಸಿಕ್ತಾ ಬಿಸಂಗೆ ಇಲ್ಲಿ ತಡಿ ಸೋನು.
ಸೊ ಇದನ್ನ ಹಾಕ್ತಾ ಇರಲಿ. ಬೀಸಣಿಗೆ ತಂದು ಹಿಂಗೆ ಹಿಂಗೆ ಬೀಸೋಣ, ಅವಾಗ ಕೆಂಡ ಬರುತ್ತೆ, ಅವಾಗ ಕಾವಲಿ ಕಾಯುತ್ತೆ.
ಇದು
ನನಗೆ ಗೊತ್ತಿಲ್ಲ.
ಇವತ್ತಿಗೆ ಏನಾಗುತ್ತಲ್ಲ ಅದೇ ಮಾಡಿ ಬೇಯುತ್ತೆ. ಅದು ಹೆಂಗ ನಮ್ಗೆ ಆ ವೈಟ್ ಗೊತ್ತಿಲ್ಲ ಕಣ್ರವ.
ತಡಿ ಸೋನು, ಈ ಕಡೆ ಎತ್ಕೊಂಬರೋಣ.
ಓ, ಬೇಯ್ತಾ ಇದೆ ಕಣಜ್ಜಿ ಚೆನ್ನಾಗಿ.
ಬೇಯ್ತೆ, ಬೇಯ್ದೇ ಮಾಡುತ್ತೆ, ಅಲ್ಲಿ ಮಡಿಕತ್ತಾರ.
ಎಲ್ಲಿ ನಾನು ಇಲ್ಲಿ ಗಾಳಿ ಹೋಗೋಕೆ ಇಲ್ಲಾಂದ್ರೆ ಒಳಗಡೆ ತುಂಬಿಕೊಳ್ಳುತ್ತೆ.
ಬೇಡ ಬೇಡ, ಹಂಗ ಹೋಗ್.
ಹಾ, ಹ್ಞೂ, ಹಂಗೆ ಮಾಡ್ರಿ. ಈಗೇನು ಹೊಗೆ ಏನು ನಂಗೇನು ತಗಿಲಾದಾಗ ಇಲ್ಲಿ ಬೆಳಕಾಕಿ ಹೋಗ್ಬಿಟ್ಟು ಇರ್ಲಿ.
ಸೊ ಇದು ಬೇಯ್ತಾ ಇದೆ ಚಿಕನ್. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿ ಆಗುತ್ತೆ. ಅಜ್ಜಿ ಒಂಚೂರು ಎಣ್ಣೆ ತಕ್ಕೊಡಿ.
ಹಾ,
ಕುಡಿಯೋ ಎಣ್ಣೆ ಅಲ್ಲ, ಬೇಯಿಸೋ ಎಣ್ಣೆ.
ಯಾಕೆ ಎಣ್ಣೆಲಿ ಬೇಸಕ್ಕ?
ಹ್ಞೂ, ಎಣ್ಣೆ ಹಾಕ್ಬೇಕು ಕಣಜ್ಜಿ ಸ್ವಲ್ಪ, ಇದಕ್ಕೆ ಸೌರ್ಬೇಕು, ಎಣ್ಣೆ ಸೌರಿಲ್ಲ. ಒಂದ್ ಬಟ್ಲಿಗೆ ಎಣ್ಣೆ ಚಮಚ ಕೊಡು.
ಹಿಂಗೆಲ್ಲ ಎಲ್ಲಾದು ಮಸಾಲ ಹಾಕಿರಿ, ಈ ತರ ಮಾಡಿದ್ರೆ ಚೆನ್ನಾಗ್ ಬಾಸ್ಬೋದು.
ಇವರು ಪವಿತ್ರ ಅಕ್ಕವರೆಲ್ಲ ಬಂದಿದ್ರೆ ಚೆನ್ನಾಗಿರೋದು.
ಚೆನ್ನಾಗಿ ಬಾರಿಸ್ಬೋದಂತೆ.
ಅವಳಿಗೆ ಹಿಂಗೆಲ್ಲ ಇರ್ಬೇಕು. ಏಯ್ ಸುಡುತ್ತೆ ಸುಡುತ್ತೆ.
ಏನಕ್ಕೆ ಸುಡುತ್ತೆ? ಇಲ್ಲೆಲ್ಲ ಏನಕ್ಕೆ ಸುಡುತ್ತೆ? ಅಯ್ಯೋ, ಇದು ಖುಷಿ ಹೆಂಗ್ ಉಲ್ಟಾ ಮಾಡೋದು?
ಅದು ವೆಯ್ಟ್ ಎಲ್ಲ ಮತ್ತೆ ಹೆಂಗೆ ಬಿಡುತ್ತೆ ಇಲ್ಲಿ.
ಆಗಲ್ಲ.
ನೋಡಿ, ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ. Not drinking ಎಣ್ಣೆ, it is cooking oil. Okay guys.
ನಿಮ್ಮ ಅಪ್ಪ ನಗಾಡ್ತಲ್ಲ.
ಹ್ಞೂ, ತಲೆ ಚಚ್ಕೊಂಡು.
ನೀನ್ ಎಣ್ಣೆ ಹಾಕ್ತಾ ಜಾಸ್ತಿ ಬೆಂಕಿ ಜಾಸ್ತಿ ಬರ್ತಾ ಇರುತ್ತೆ.
ಬರ್ಲಿ ಬರ್ಲಿ.
ತುಪ್ಪ ಹಾಕ್ಬಿಡು, ತಗ್ ತಗ್ ನಾಕ್ ನಾಕ.
ತುಪ್ಪನ?
ಅಯ್ಯೋ,
ತುಪ್ಪ ಹಾಕಿ ಚೆನ್ನಾಗಿ ಕಾವಾಗುತ್ತೆ, ಬೇಕಾಗುತ್ತೆ.
ಅದು ವೆಯ್ಟ್ ಎಲ್ಲ ಕೆಳಗಡೆನೆ ಬೀಳುತ್ತೆ ಅನ್ಸುತ್ತೆ.
ಬೆಟರ್ ಇರ್ತಾನೆ ಗೊತ್ತಾ, ನಮ್ಮ ಮನೆ ಹತ್ರ ಕೈಯಲ್ಲಿ ಆಡಿಸ್ತಾನೇ ಇರ್ತಾನಪ್ಪ.
ಹಾ, ಅವತ್ತು ತಿಂದ್ವಲ್ಲ, ಸಖತ್ತಾಗಿತ್ತು ತಾನೆ ಅಲ್ಲಿ.
ತಾಳ್ತಾನೆ ಮಾಡ್ಬೋದು ಹಂಗೆ.
ಬೆಂದ್ರಂಗೆ ಮಾಡಕ್ ಸರಿಯಾಗೈತೆ. ತಗದಲ್ಲಿ ಹಾಕು. ಸರಿ ಆಯ್ತಾ? ಬೇಬೇಕಾ?
ತಿನ್ನೋಡು ಕ್ವಶನ್.
ಬೇಕಾ?
ಒಂದೈತೆ, ಚೆನ್ನಾಗಿದೆ. ಹೋಟೆಲಲ್ಲಿ ಈರುಳ್ಳಿಗೆ ಸ್ವಲ್ಪ ಸ್ಪೈಸಸ್ ಹಾಕಿ ಕೊಡ್ತಾರೆ ಗೊತ್ತಾ, ರೆಡ್ ರೆಡ್ ಕಲರಲ್ಲಿ ಇರುತ್ತೆ, ಆ ಥರ ಮಾಡೋಕ್ಕೆ ಮಾಡ್ತಾ ಇದ್ದೀನಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಉದ್ದುದ್ದಕ್ಕೆ, ನಾನು ಹಾಕ್ತೀನಿ. ಸ್ವಲ್ಪ ಅಂದರೆ ಇದು ಸ್ವಲ್ಪ ಸ್ಟ್ರಾಂಗ್ ಇದೆ ಖಾರದ ಪುಡಿ. ಅದಾದಮೇಲೆ ಉಪ್ಪು. ಉಪ್ಪು ಇವಾಗ ಒಂದು ಚಮಚ ಉಪ್ಪು, ತುಪ್ಪ ಸಾರಿ ಎಣ್ಣೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಅಷ್ಟೇ. ಇದನ್ನು ನೀಟಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಬೇಕು.
ಹಾಕು.
ಸ್ವಲ್ಪ ಹಾಕಿದ್ದೀನಿ ನಿಂಬೆಹಣ್ಣು. ನಿಂಬೆಹಣ್ಣು ಸಹ ಇಲ್ಲೇ ನಮ್ಮ ಅಜ್ಜಿ ಬೆಳೆಸಿದ್ದಾರೆ, ಅದೇ ಪುದೀನಾನು ಬೆಳೆಸಿದ್ದಾರೆ, ಅಲ್ಲಿಂದ ಕಿತ್ಕೊಂಡ್ಬರ್ತೀವಿ. ಎಷ್ಟೊಂದು ಇಲ್ಲೇ ಬೆಳೆಸಿದ್ದಾರೆ ಮನೇಲೇನೆ, ಮನೆ ಹತ್ರನೇ ತೋಟದಲ್ಲಿ. ಹಾಗಾಗಿ ಅಂಗಡಿಯಲ್ಲಿ ಜಾಸ್ತಿ ತರಲ್ಲ.
ರೆಡಿ ಆಗ್ತಾ ಇದೆ. ಅಲ್ಲಿ ನವಿಲು ಕೂಗ್ತಾ ಇದೆ. ನಮ್ಮ ಅತ್ತಿಗೆ ರೆಡಿ ಮಾಡ್ತಾ ಇದ್ದಾರೆ.
ಫೋನ್ ಸೂರ್ಯಣ್ಣ.
ಹಾ, ಸೂರ್ಯಣ್ಣ, ಸೂರ್ಯಣ್ಣ, ಸೂರ್ಯಣ್ಣ. ಸೊ ನೋಡಿ, ಇಲ್ಲಿ ಅಕ್ಷಿ ಅಣ್ಣ ಅಂತ ಹೇಳಿ ನಮ್ಮ ಮಾಮನ್ ಮಗ, ಎರಡನೇ ಮಗ.
ನನ್ನ ಮಗನಿಗೆ ನಮಸ್ಕಾರ ಸೂರಿ ಬರ.
ಸೊ ಇವರು ಸೂರ್ಯಣ್ಣ ಅಂತ ಹೇಳಿ ಹಾಯ್ ಹೇಳೋಣ.
ಬಾಯ್ ಬಾಯ್.
ಅಮ್ಮ ಅಣ್ಣ ಬನ್ನಿ.
ಓಯ್ ಓಟಿನ ಮತ್ತೆ.
ಗೇ ತಂದೂರಿ ತಿನ್ಕೊಂಡು ಹೋಗಂತ ಬಾರಣ.
ತಿನ್ನಲ್ಲ ಇವತ್ತು ಗುರುವಾರ.
ಬರೋಲ್ಲ ಬಾ, ತಿನ್ನು.
ಮುಟ್ಟಲ್ಲ.
ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹೋಗುತ್ತೆ ಬಾ. ಬಿಟ್ರೆ ಕಂಪ್ಲೀಟ್ ಆಗಿ ಬಿಡ್ಬೇಕು. ಯಾವ ದೇವ್ರು ಹೇಳಿಲ್ಲ ಈ ವಾರನೇ ಬಿಡು ಆ ವಾರನೇ ಬಿಡು ಅಂತ. ಸೊ ಇವಾಗ ತಂದೂರಿ ರೆಡಿ ಆಗಿದೆ.
ಇದು ಹಿಂಗೆ ಇರ್ಲಿ, ಟೆಸ್ಟ್ ಮಾಡಿ. ಇದು ಹಿಂಗೆ ಇರ್ಲಿ, ಇದು ಬೇಬಿ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಾಗಿದೆ. ಟಾರ್ಚ್ ಕೊಡು ಖುಷಿ. ನೋಡಿ ಇಲ್ಲಿ ತಂದೂರಿ ತುಂಬಾ ಚೆನ್ನಾಗಾಗಿದೆ. ನನ್ನ ಮುಖ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲ. ಇವಾಗ ಇಲ್ಲಿ ನೋಡಿ, ಇಲ್ಲಿ ತಿಂತಾ ಇದ್ದೀನಿ. ನೋಡಿ ಎಲ್ಲ ರೆಡಿ ಆಗಿದೆ. ಇವಾಗ ಅತ್ತೆ ತಿಂತಾ ಇದಾರೆ. ಅತ್ತೆ ಈ ಚಟ್ನಿ ನೆಂಚ್ಕೊಂಡು ತಿನ್ಬೇಕು. ತಿಂದು ಹೇಳತ್ತೆ.
ಸೂಪರ್ ಆಗೈತೆ.
ಖುಷಿ ನಿಂದು?
ಇದೇ ಫಸ್ಟ್ ಟೇಸ್ಟ್ ಮಾಡಿರೋದು.
ಹಾ ಅಜ್ಜಿ ನೀನು ನಿಂದು ಯಾವತ್ತೂ ರಿಯಾಕ್ಷನ್ ಇಲ್ಲ ಬಿಡು. ಏನು
ನನ್ನ ಆದ್ನಿ ಮಗಳು ಮಾಡ್ಕೊಟ್ಟಾಳೆ, ತುಂಬಾ ಸೂಪರ್ ಆಗೈತೆ.
ಸೂಪರ್ ಆಗೈತೆ.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹಾಕಿದ.
ಸೊ ಇವಾಗ ನಾನು ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ ಚಿಕನ್ ಚಟ್ನಿ. ಉಪ್ಪಾಕಿಲ್ಲ ಅಲ್ಲ ಖುಷಿ ಇದಕ್ಕೆ?
ಹ್ಮ್.
ಅದಕ್ಕೆ ಟೇಸ್ಟ್ ಇಲ್ಲ ಅನ್ಸುತ್ತೆ. ಉಪ್ಪಾಕ್ಬೇಕು.
ಚಟ್ನಿಗೆ ಉಪ್ಪಾಕ್ಲಿಲ್ಲ.
ಉಪ್ಪಾಕ್ಲುವ?
ಹ್ಮ್ ಹ್ಮ್
ಹಾಕ್ಬೇಕಾಯ್ತು ಬಿಡಪ್ಪ.
ಉಪ್ಪು ಹಾಕ್ತೈತೆ ಅಂದ್ವಾ?
ಹಂಗುಳೆ.
ಹ್ಮ್ ಚೆನ್ನಾಗಿದೆ, ಸೀದಿದೆ ಸ್ವಲ್ಪ ಇದು.
ಹಾಕು.
ಈ ವಿಡಿಯೋಗೆ ಲೈಕ್ ಮಾಡಿ,
ಶೇರ್ ಮಾಡಿ,
ಸೇಲ್ ಮಾಡಿ.
ಅಯ್ಯೋ ಅಜ್ಜಿ, ಖುಷಿ ನೀನ್ ಸಬ್ಸ್ಕ್ರೈಬ್ ಮಾಡ್ಬೇಕು ಈ ವಿಡಿಯೋಗೆ.
ಈ ವಿಡಿಯೋಗೆ ಲೈಕ್ ಮಾಡಿ.
ಸರ್ಪ್ರೈಸ್ ಮಾಡಿ.
ನಾನು ಹೇಳ್ಬೇಕವ ಏನು?
ಅದು ಹೇಳಕ್ ಬರ್ತಿಲ್ಲ.
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ,
ಹಾಂ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಎಲ್ಲ ಹೋಗ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ತಂದೂರಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.